Audio Jungle.
ತಳವಾರ ಸಮಾಜಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ತಳವಾರ ಸಮಾಜದ ಹೋರಾಟಕ್ಕೆ, ತಳವಾರ ಸಮಾಜದ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ತಳವಾರ ಸಮಾಜದ ಹೋರಾಟಕ್ಕೆ, ತಳವಾರ ಸಮಾಜದ ಹೋರಾಟಕ್ಕೆ. ಇಂದು ಕಲಬುರಗಿಯ DC ಕಚೇರಿ ಎದುರುಗಡೆ ನಮ್ಮ ಕೋಲಿ ಸಮಾಜದ ತಳವಾರ ಸಮಾಜದ ವತಿಯಿಂದ 146ನೇ ದಿವಸ ತಳವಾರ ಸಮಾಜದ ಒಂದು ಧರಣಿ ಸತ್ಯಾಗ್ರಹ ನಡೀತಾ ಇದೆ. ಈ ಹೋರಾಟ ಧರಣಿ ಸತ್ಯಾಗ್ರಹ ಸುಮಾರು 146 ದಿನಗಳಾದರೂ ಕೂಡ ಸರ್ಕಾರ ಕೇರೆ ಅನ್ನುತ್ತಿಲ್ಲ. ಈ ಕಲ್ಯಾಣ ಕರ್ನಾಟಕ ಭಾಗದ ಹಿಂದುಳಿದ ವರ್ಗದ ಸಂಖ್ಯೆಯಲ್ಲಿರ್ತಕ್ಕಂಥ ಕೋಲಿ ಕಬ್ಬಲಿಗ ಸಮಾಜ, ಈ ಸಮಾಜ ಪೂರ್ವ ಕಾಲದಿಂದಲೂ ಕೂಡ ST ಸೌಲಭ್ಯಗಳನ್ನು ಪಡೆದುಕೊಂಡು ಬಂದಿರತಕ್ಕಂಥದ್ದು ತಳವಾರ ಸಮಾಜ. ಟೋಕರೆ ಕೋಳಿ ಮತ್ತು ತಳವಾರ ಸಮಾಜ ಇವತ್ತು ST ಪಟ್ಟಿಯಲ್ಲಿ ಇರ್ತಕ್ಕಂಥ ಕಾಣ್ತೀವಿ. ಅದೇ ರೀತಿಯಾಗಿ ಕುರುಬ ಸಮಾಜದ ಪರ್ಯಾಯ ಪದ ಗೊಂಡ, ಜೇನು ಕುರುಬ, ಕಾಡು ಕುರುಬ, ಬೆಟ್ಟ ಕುರುಬ ಇವು ಕೂಡ ST ಪಟ್ಟಿಯಲ್ಲಿ ಇರ್ತಕ್ಕಂಥದ್ದು. ಈ ಎರಡೂ ಸಹೋದರ ಸಮಾಜಗಳು ತಮ್ಮ ಸಂವಿಧಾನಬದ್ಧ ಹಕ್ಕನ್ನು ಕಾನೂನುಬದ್ಧ ಹಕ್ಕಿಗಾಗಿ ಹೋರಾಟ ಮಾಡ್ತಿರ್ತಕ್ಕಂಥದ್ದು. ಆದರೆ ರಾಜ್ಯ ಸರ್ಕಾರ ಚುನಾವಣೆ ಬಂದ ಸಂದರ್ಭದಲ್ಲಿ ಇವರು ವೋಟ್ ಬ್ಯಾಂಕ್ ಬೇಕು, ಆದರೆ ಈ ಜನಾಂಗಕ್ಕೆ ಕೊಡಬೇಕಾದ ಸೌಲಭ್ಯಗಳನ್ನು ಕೊಡದೆ ದಿವ್ಯ ನಿರ್ಲಕ್ಷ್ಯವನ್ನು ರಾಜ್ಯ ಸರ್ಕಾರ ವಹಿಸ್ತಾ ಇದೆ. ವಿಶೇಷವಾಗಿ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಇದರ ಬಗ್ಗೆ ಗಮನ ಕೊಡಬೇಕು. ಇಲ್ಲಿಯ ಸಮಾಜ ಕಲ್ಯಾಣ ಅಧಿಕಾರಿ, ಜಿಲ್ಲಾಧಿಕಾರಿಗಳು, ಇಲ್ಲಿಯ ಕಲಬುರಗಿ ಜಿಲ್ಲಾ ಅಧಿಕಾರಿಗಳು ಈ ಸಮಾಜಕ್ಕೆ ಸಿಂಧುತ್ವ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ ಕೊಡದೆ ಸತಾಯಿಸ್ತಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಇತ್ತೀಚೆಗೆ ಕೋರ್ಟ್ ಕೂಡ ಚೀಮಾರಿ ಹಾಕಿತ್ತು. ತಳವಾರ ಸಮಾಜದ ಅಭ್ಯರ್ಥಿಗಳು ಸಿಂಧುತ್ವ ಜಾತಿ ಪ್ರಮಾಣ ತಗೊಂಡು ಪುರಸಭೆ, ಚಿಂಚೋಳಿ ಪುರಸಭೆಯಲ್ಲಿ ನಾಮಿನೇಷನ್ ಹಾಕಿದ್ರು. ಅವರು ಕಾಳಗಿಯಲ್ಲಿ, ಕಾಳಗಿ ಪುರಸಭೆಯಲ್ಲಿ ಆ ಅಭ್ಯರ್ಥಿಗಳು ತಳವಾರ ಸಮಾಜದವರು. ಅವ್ರು ತಳವಾರ ಸಮಾಜ ಅಂತ ಹೇಳಿಬಿಟ್ಟು ಜಾತಿ ಪ್ರಮಾಣ ಪತ್ರ, ಸಿಂಧುತ್ವ ಪ್ರಮಾಣ ಪತ್ರ ಅಲ್ಲಿಯ ಕಾಳಗಿಯ ಅಲ್ಲಿಯ ತಹಸೀಲ್ದಾರರು ಕೊಟ್ಟಿದ್ರು. ಚುನಾವಣೆ ನಾಮಿನೇಷನ್ ಹಾಕಿದ್ದಾರೆ. ಅವಾಗ ಹೇಳ್ತಾರೆ, ಯಾರು ಕೊಟ್ಟಿದ್ರು ಚುನಾವಣೆ ಅಧಿಕಾರಿಗಳು, ತಾಲೂಕು ದಂಡ ಅಧಿಕಾರಿಗಳು ಅವರೇ ನಾಮಿನೇಷನ್ ಇವ್ರ ತಳವಾರ ಬರಲ್ಲ ಅಂತ ರಿಜೆಕ್ಟ್ ಅನ್ನು ಮಾಡಿದ್ರು. ಸಂವಿಧಾನಬದ್ಧವಾದ ಕಾನೂನುಬದ್ಧ ಹಕ್ಕು. ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಭಾರತೀಯ ಜನತಾ ಪಕ್ಷ ಇದು ಅಧಿಕಾರದ ಸಂದರ್ಭದಲ್ಲಿ ಈ ತಳವಾರ ಸಮಾಜಕ್ಕೆ ST ಪಟ್ಟಿಯಲ್ಲಿ ಸೇರಿಸಿದ್ದು ಅಧಿಕೃತವಾಗಿ. ಇವರು ತಳವಾರಲ್ಲ ಅಂತ ಹೇಳಲಿಕ್ಕೆ ಇವ್ರು ಯಾರು? ಅದಕ್ಕೋಸ್ಕರ ಯಾವಾಗ ಕೋರ್ಟಿಗೆ ಹೋದರು, ಆ ಕೋರ್ಟ್ ಹೇಳ್ತು ಇವರು ನಿಜವಾದ ತಳವಾರ ಅಂತ ಇವ್ರಿಗೆ ನ್ಯಾಯವನ್ನು ಕೊಡ್ತು. ಇವತ್ತು ಯಾರು ರಿಜೆಕ್ಟ್ ಮಾಡಿದ್ರು ಅವರಿಗೆ ಚೀಮಾರಿ ಆಗ್ತು ಕೋರ್ಟು, ಇವರಿಗೆ ನ್ಯಾಯ ಸಿಕ್ತು. ಇವತ್ತು ಕೂಡ ಇವರು ಸಂವಿಧಾನಬದ್ಧ ಹಕ್ಕು, ಕಾನೂನುಬದ್ಧ ಹಕ್ಕಿಗಾಗಿ ಹೋರಾಟ ಮಾಡ್ತಕ್ಕಂಥ ಈ ತಳವಾರ ಸಮಾಜಕ್ಕೆ ಅನ್ಯಾಯ ಮಾಡಿದರೆ ಮುಂಬರುವ ದಿನದಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ತಳವಾರ ಸಮಾಜ, ಗೊಂಡ ಸಮಾಜ, ಎರಡೂ ಸಮಾಜಗಳು ನಿಮ್ಮ ಮುಂಬರುವ ದಿನದಲ್ಲಿ ತಕ್ಕ ಪಾಠವನ್ನು ಕಲಿಸ್ತದೆ ಅಂತಕ್ಕಂಥ ಮಾತನ್ನ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೈ ವಾಲ್ಮೀಕಿ, ಜೈ ಅಂಬಿಗರ ಚೌಡಯ್ಯ, ಜೈ ಕೊಮರಂ ಭೀಮ್ ಗೊಂಡ್, ಜೈ ಕನಕದಾಸ್. ನನ್ನ ಹೆಸರು ಬಸವರಾಜ್ ಬದ್ರಿಕಿ, ಕೊಮರಂ ಭೀಮ್ ಗೊಂಡ್ ಕುರು ಸಂಘದ ಜಿಲ್ಲಾಧ್ಯಕ್ಷ.
ರಾಜ್ಯದ ತಳವಾರ ಸಮುದಾಯದ 146ನೇ ದಿನಕ್ಕೆ ಕಲಬುರಗಿಯಲ್ಲಿ ಅಹೋಧರಣಿ ಕುಂತಿರ್ತಕ್ಕಂಥ ಸಮಾಜ ಬಂಧುಗಳಲ್ಲಿ ಎಲ್ಲರಿಗೆ ಪ್ರಾರ್ಥಿಸುತ್ತಾ, ಈ ಒಂದು ಘೋರ ಅನ್ಯಾಯವನ್ನು ಕೇಳಲು ಯಾರು ಜಿಲ್ಲೆಯಲ್ಲಿ ಇಲ್ವಾ? ಮತ್ತು ಸಮಾಜ ಕಲ್ಯಾಣ ಆಗಿರ್ಬೋದು, ಮತ್ತು ರಾಜ್ಯ ಸರ್ಕಾರ ಆಗಿರ್ಬೋದು, ನೀವು ಕುಂಭಕರ್ಣ ನಿದ್ರೆಯಲ್ಲಿದೆಯಾ? ಒಂದಿನ ಎರಡು ದಿನ ಅಂದ್ರೆ ಏನಾಗುತ್ತಾ? 146 ದಿನ ಅಂದ್ರೆ ಏನು ಇಲ್ಲಿ ಪ್ರಜಾಪ್ರಭುತ್ವ ಆದೋ ಸತ್ತೋಗಿದೆ ಅನ್ನೋ ಒಂದು ಕಲ್ಪನೆ ಬರ್ತದೆ ಯಾದಗಿರಿ ಜಿಲ್ಲೆ, ಕಲಬುರಗಿ ಜಿಲ್ಲೆಯಲ್ಲಿ. ನಾವು ಬಂದು ಮತ್ತು ನೋಡಿದ್ವಿ, ಇಲ್ಲಿ ಯಾದಗಿರಿಯಿಂದ ಬಂದು ಇಲ್ಲಿ ಕುಂತಿರ್ತಕ್ಕಂಥ ಸಮಾಜ ಬಾಂಧವರ ಕಳಕಳಿ ನಮ್ಗೆ ಭಾಳ ಒಂಥರ ಇದೆ ಅನ್ಸತ್ತೆ. ಅದಕ್ಕೆ ಕೂಡಲೇ ಸರ್ಕಾರ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು ಎಚ್ಚೆತ್ತು ಈ ಒಂದು ಸಿಂಧುತ್ವ ಪ್ರಮಾಣ ಪತ್ರ ಮತ್ತು ಜಾತಿ ಪ್ರಮಾಣ ಪತ್ರ ತಾರತಮ್ಯ ಮಾಡಲಾರ್ದೇನೆ ಎಲ್ರಿಗೂ ಒಂದೇ ದೊರೆ, ಈ ನಾಡಿನ ದೊರೆ ಅಂದರೆ ಎಲ್ಲರೂ ನಾವೆಲ್ಲ ಪ್ರಜೆಗಳಿಗೆ ಎಲ್ಲರೂ ಒಂದೇ ಥರ ಆಗಿ ಕಾಣ್ಬೇಕು ಅವ್ರು. ಆದರೂ ಇಲ್ಲಿ ತಾರತಮ್ಯ ಅಂತ ಒಂದು ಗೊತ್ತಾಗ್ಲಕತ್ತದ. ಅದಕ್ಕೆ ಇದನ್ನು ಕೂಡ ನಾವು ಖಂಡಿಸ್ತೀವಿ. ಈ ಥರ ಮುಂದೆ ಆಗ್ಲಾರ್ದಂಗೆ ನೋಡಿಕೊಂಡು ಮುಂದೆ ಏನದಂದ್ರೆ ಮುಂದಿನ ದಿನಗಳಲ್ಲಿ ಎಲ್ಲರೂ ಸಮಾನರಂತ ಹೇಳ್ತೀರಿ, ಆದ್ರೆ ಬಟ್ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಮಾಡಕತ್ತೀರಿ. ನೀವು ಏನದಂದ್ರೆ ನೈಜ ತಳವಾರಿಗೆ ಅನ್ಯಾಯ ಮಾಡಕತ್ತೀರಿ, ನೀವು ಕೊಡ್ತಾ ಇಲ್ಲ. ಅವರೇನು ಬೇರೆ ಕಡೆಯಿಂದ ಬಂದಿರೋರಲ್ಲ, ಮೊದಲಿಂದನೂ ಇದಾರ. ಅವ್ರಿಗೆ ನೀವು ಕೊಡ್ತಕ್ಕಂಥ ಕೆಲಸ ಆಗ್ಬೇಕಂತ ಹೇಳ್ಕೊಂತ ನಾವೊಂದು ಈ ಮೀಡಿಯಾದ ಮುಖಾಂತರ ಅವ್ರನ್ನ ಅನ್ಯಾಯ ಮಾಡ್ಲಾರ್ದಂಗೆ ಅಳಿಸ್ಲಾರ್ದಂಗೆ ಕೋರ್ಟಿಗೆ ಅವ್ರನ್ನೆಲ್ಲರನ್ನ ಕಾಪಾಡ್ಕೊಂಡು ಹೋಗ್ಬೇಕಂತ ನಾನು ಮನವಿ ಮಾಡ್ತೀನಿ. ಭೀಮರಾಯ್ ಜಂಗ್ಲಿ ಅಂತೇಳಿ, ಕ್ರಾಂತಿವೀರ ಬ್ರಿಗೇಡ್ ರಾಜ್ಯ ಉಪಾಧ್ಯಕ್ಷ.